ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋऽಧ್ಯಾಯಃ. ಅರ್ಜುನವಿಷಾದಯೋಗಃ. ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ದುರ್ಯೋಧನನು ದ್ರೋಣರನ್ನುದ್ದೇಶಿಸಿ, ನೀವೆಲ್ಲರೂ ಸೈನ್ಯದ ವಿವಿಧ ಭಾಗಗಳಲ್ಲಿ ನಿಮ್ಮ ನಿಮ್ಮ ಸ್ಥಳದಲ್ಲಿದ್ದುಕೊಂಡು ಭೀಷ್ಮರನ್ನು ಕಾಪಾಡಿ ಎಂದು ಹೇಳುತ್ತಾನೆ. ಇಚ್ಛಾಮರಣಿಯಾಗಿ ಅತ್ಯಂತ ಬಲಿಷ್ಠನೂ ಚತುರನೂ ಆದ ಭೀಷ್ಮರನ್ನು ರಕ್ಷಣೆ ಮಾಡಿ ಎನ್ನುವ ಮಾತು ಮೇಲ್ನೋಟಕ್ಕೆ ಹಾಸ್ಯಾಸ್ಪದ ಎನಿಸಿದರೂ ಯಾವುದೇ ಸಂದರ್ಭಗಳಲ್ಲಿ ಒಬ್ಬ ಬಲಿಷ್ಠ ನಾಯಕನ ಅಗತ್ಯತೆ ಎಷ್ಟು ಮುಖ್ಯ ಎಂಬುದನ್ನು ಇಲ್ಲಿ ತಿಳಿಯಬಹುದು. ಬಲಿಷ್ಠ ನಾಯಕನಿಲ್ಲದ ಸೈನ್ಯವಾಗಲಿ, ದೇಶವಾಗಲಿ, ಸಮಾಜವಾಗಲಿ ನಾವಿಕನಿಲ್ಲದ ದೋಣಿಯಂತೆ ಮುಳುಗುವುದು ನಿಶ್ಚಿತ. ಮಹಾಭಾರತವನ್ನು ಒಂದು ಕಾಲ್ಪನಿಕ ಕಥೆ ಎಂಬಂತೆ ಬಿಂಬಿಸುತ್ತಾರೆ. ಕಾಲ್ಪನಿಕವೋ ಇತಿಹಾಸವೋ? ಮಹಾಭಾರತದಲ್ಲಿ ದೊರೆಯುವಷ್ಟು ಜ್ಞಾನ ಭಂಡಾರ ಬಹುಶಃ ಇನ್ನಾವುದರಲ್ಲೂ ದೊರೆಯುವುದು ಅಸಾಧ್ಯ. ಭಗವದ್ಗೀತೆಯೂ ಸಹ ಮಹಾಭಾರತದ ಒಂದು ಅಂಗವಾಗಿರುವುದು ಎಲ್ಲರಿಗೂ ತಿಳಿದಿರುವ ಸತ್ಯ. ಇಂದಿನ ಸಮಾಜ ಮಹಾಭಾರತದಂತಹ ಮಹಾಕಾವ್ಯಗಳಿಂದ ಕಲಿಯುವುದು ಬಹಳಷ್ಟಿದೆ. ಸಂಸಾರವಾಗಲಿ ಸಮಾಜವಾಗಲಿ ಸರಿಯಾದ ನಾಯಕನನ್ನು ಹೊಂದಿದ್ದರೆ ಮಾತ್ರ ಏಳಿಗೆಯಾಗಲು ಸಾಧ್ಯ. ಹಣದ ಮದವೇರುತ್ತಿದ್ದಂತೆ ಪ್ರತಿಯೊಬ್ಬರೂ ತಾನೇ ನಾಯಕ ಎಂಬಂತೆ ಬಿಂಬಿಸಿಕೊಂಡು ಸಮಾಜವನ್ನು ಒಡೆಯುವ ದುಸ್ಸಾಹಸಕ್ಕೆ ಕೈ ಹಾಕುತ್ತಾರೆ. ಒಂದು ಸೈನ್ಯಕ್ಕೆ ಒಬ್ಬ ಸೇನಾಧಿಪತಿಯಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಯುದ್ಧ ಗೆಲ್ಲಲು ಸಾಧ್ಯ. ನಾಯಕ ತಾನು ಮಾಡುವುದಕ್ಕಿಂತ ಕೆಲಸ ಮಾಡುವವರಿಗೆ ಆಧಾರ ಸ್ತಂಭವಾದರೆ ಸಾಕು. ನಾಯಕನ 10ರಷ್ಟು ಕೆಲಸವನ್ನು ಅವನ ಭಕ್ತರು, ಅರ್ಥಾತ್ ನಾಯಕನಲ್ಲಿ ಪರಮ ಪ್ರೀತಿ ಇಟ್ಟವರು ಮಾಡಿ ಮುಗಿಸುತ್ತಾರೆ. ಅಂದರೆ ಇಲ್ಲಿ ಭೀಷ್ಮರು ಉಳಿದರೆ ಸಾಕು, ಸೈನ್ಯಕ್ಕೆ ಭೀಮಬಲ ತಾನಾಗಿಯೇ ಬರುತ್ತದೆ ಎಂದು ಹೇಳಲಾಗಿದೆ. ಘಟಾನುಘಟಿಗಳು ಒಬ್ಬೊಬ್ಬರಾಗಿ ಸೋತು ಮರಣವನ್ನಪ್ಪುತ್ತಾ ಬಂದರೆ ಸೈನ್ಯ ಆತಂಕದಿಂದ ಕುಸಿದು ಅಳಿದುಳಿದವರೂ ಸಹ ಹೋರಾಟ ಮಾಡದೆ ಎದುರಾಳಿಯೊಡನೆ ಸೇರಿಕೊಳ್ಳುವುದು ನಿಶ್ಚಿತ. ಒಮ್ಮೆ ಬೃಹತ್ತಾದ ಬಂಡೆಯಂತೆ ನಿಂತರೆ ಆತನ ವೈರಿಗಳು ಭಯದಿಂದ ಯುದ್ಧ ನಿಲ್ಲಿಸುವ ಆಲೋಚನೆ ಮಾಡಿಯಾರು ಎಂಬುದು ಕೌರವನ ಆಶಯವಿರುವಂತೆ ತೋರುತ್ತದೆ. ಹರಿ ಓಂ.